ಹಾಯ್, ಎಲ್ಲರಿಗೂ ನಮಸ್ಕಾರ. SHOBHA RAVIKUMAR YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಹಾಗಲಕಾಯಿ ಮತ್ತು ಮೊಟ್ಟೆ ಪಲ್ಯ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಸುಲಭವಾದಂತಹ ರುಚಿಕರವಾದಂತಹ ಮೊಟ್ಟೆ ಹಾಗಲಕಾಯಿ ಪಲ್ಯ ನಿಮಗೋಸ್ಕರ. ಚೆನ್ನಾಗಿ ತೊಳೆದಿಟ್ಟು 4 ಹಾಗಲಕಾಯಿ ತಗೊಳ್ಳಿ. ನೆಕ್ಸ್ಟು ಮೊಟ್ಟೆ 4, 2 ಈರುಳ್ಳಿ, 2 ಟೊಮೊಟೊ. ಹಾಗಲಕಾಯಿನ ಚೆನ್ನಾಗಿ ತುರಿದು ಇಟ್ಕೊಳ್ಳಿ. ನೆಕ್ಸ್ಟ್ ಸ್ಟವ್ ಹಚ್ಚಿ ಅದ್ರ ಮೇಲೆ ಒಂದು ಕುಕ್ಕರ್ ಇಡಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಚೆನ್ನಾಗಿ ಬಿಸಿಯಾಗಲು ಬಿಡಿ. ಎಣ್ಣೆ ಕಾದ ನಂತರ ನಾವು ತುರಿದಿಟ್ಟಂತಹ ಹಾಗಲಕಾಯಿನ ಅದರಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿ. ಅದರಲ್ಲಿರುವಂತಹ ರಸ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದು ತುಂಬ ಡ್ರೈ ಆಗಿ ಬರಬೇಕು. ಆ ಥರ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಒಂದು ಕಡೆ ಬೌಲ್ಗೆ ಹಾಕಿ ತೆಗೆದಿಟ್ಕೊಳ್ಳಿ. ನಂತರ ತೆಗೆದಿಟ್ಕೊಂಡ ನಂತರ ಇನ್ನೊಂದು ಪಾತ್ರೆಯನ್ನು ಸ್ಟವ್ ಮೇಲೆ ಇಡಿ. ಅದು ಪಾತ್ರೆ ಬಿಸಿಯಾದ ನಂತರ ಅದಕ್ಕೆ ಎಣ್ಣೆ ಹಾಕಿ, 3ರಿಂದ 4 ಚಮಚ ಎಣ್ಣೆಯನ್ನು ಹಾಕಿ ಅದಕ್ಕೆ ನಾವು ಕಟ್ ಮಾಡಿ ಇಟ್ಟಂತಹ ಈರುಳ್ಳಿಯನ್ನು ಹಾಕಿ, ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿಯನ್ನು ಹಾಕಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಈರುಳ್ಳಿಯನ್ನು ಫ್ರೈ ಮಾಡಿ. ಫ್ರೈ ಮಾಡಿದ ನಂತರ ಅದಕ್ಕೆ ಬೇಗ ನಾವು ಈರುಳ್ಳಿ ಫ್ರೈ ಆಗಬೇಕಂದರೆ ವೀಕ್ಷಕರೇ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, ಉಪ್ಪು ಹಾಕಿ ಚೆನ್ನಾಗಿ ಈರುಳ್ಳಿಯನ್ನು ಫ್ರೈ ಮಾಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಅದೆಷ್ಟು ಚೆನ್ನಾಗಿ ಫ್ರೈ ಆಗುತ್ತಾ ಈರುಳ್ಳಿ ಅಷ್ಟು ಚೆನ್ನಾಗಿ ಮೊಟ್ಟೆ ಹಾಗಲಕಾಯಿ ಪಲ್ಯ ಬರುತ್ತೆ. ಹಾಗಾಗಿ ಈರುಳ್ಳಿ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಈರುಳ್ಳಿಯನ್ನು. ಅದಕ್ಕೆ ಸ್ವಲ್ಪ ಹಳದಿ ಹಾಕಿ, ಅರಿಶಿಣನ ಹಾಕಿ ಎರಡು ಚೆನ್ನಾಗಿ ಮಿಕ್ಸ್ ಮಾಡಿ. ಅರಿಶಿಣ ಮತ್ತು ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಅದಕ್ಕೆ ನಾವು ಕಟ್ ಮಾಡಿಟ್ಟಂತಹ 2 ಟೊಮೊಟೊ ಹಣ್ಣನ್ನು ಹಾಕಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಟೊಮೊಟೊ ಹಣ್ಣನ್ನು ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಅದನ್ನು ಏನು ಮಾಡಬೇಕು, ಫ್ರೈ ಮಾಡಬೇಕು. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೆ 2 ಚಮಚ ಅಚ್ಚ ಖಾರದ ಪುಡಿಯನ್ನು ಹಾಕಿ.
ಕಮ್ಮಿ ಉರಿ ಮಾಡ್ಕೊಳ್ಳಿ. ಕಮ್ಮಿ ಉರಿ ಮಾಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಕೊಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಬೇಕು ಅಂತ ಅಂದರೆ ಟೊಮೊಟೊ, ಈರುಳ್ಳಿ, ಅಚ್ಚ ಖಾರದ ಪುಡಿ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹೀಗೆ ಚೆನ್ನಾಗಿ ಮಿಕ್ಸ್ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಅದು ಕಾಣಿಸ್ತಾ ಇದೆ ಅಂತ. ಅದಕ್ಕೆ ನಾವು ಫ್ರೈ ಮಾಡಿ ಮೊದಲೇ ಇಟ್ಕೊಂಡಂತಹ ಹಾಗಲಕಾಯಿ ತುರಿಯನ್ನು ಅದರಲ್ಲಿ ಸೇರಿಸಿ, ಹಾಗಲಕಾಯಿ ತುರಿ ಸೇರಿಸಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಟೊಮೊಟೊ, ಈರುಳ್ಳಿ ಮತ್ತು ಹಾಗಲಕಾಯಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು 5 ನಿಮಿಷ ಸಣ್ಣ ಉರಿಯಲ್ಲಿ ಹಾಗೆ ಬಿಡಿ, ಮುಚ್ಚಳ ಮುಚ್ಚಿ. ಮತ್ತು ಇನ್ನೊಂದು ಸಾರಿ ತೆಗೆದು ಮುಚ್ಚಳ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ತಗೊಂಡಿದ್ದಂತಹ ಮೊಟ್ಟೆಯನ್ನು ಚೆನ್ನಾಗಿ ಏನು ಮಾಡಬೇಕು, ಮಿಕ್ಸ್ ಹೊಡೆದು ಒಂದು ಬೌಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ. ಅದನ್ನು ನಾವು ಮಿಕ್ಸ್ ಮಾಡಿದಂತಹ ಮೊಟ್ಟೆಯನ್ನು ನಾವು ಫ್ರೈ ಮಾಡಿಟ್ಕೊಂಡಂತಹ ಹಾಗಲಕಾಯಿ ಒಳಗಡೆ ಹಾಕಿ. ಹಾಕಿ ನಂತರ ಉರಿನ ಕಡಿಮೆ ಮಾಡಿ ಒಂದು ಮುಚ್ಚಳನ ಮುಚ್ಚಿ, ಮುಚ್ಚಳ ಮುಚ್ಚಿ ಒಂದು 10 ಸೆಕೆಂಡ್ ಹಾಗೆ ಬಿಡಿ. 10ರಿಂದ 15 ಸೆಕೆಂಡು ಹಾಗೆ ಬಿಡಿ. ಮೊಟ್ಟೆ ಅದೇ ಬಿಸಿಯಲ್ಲಿ ಮೊಟ್ಟೆ ಫ್ರೈ ಆಗೋ ಥರ ನೋಡ್ಕೊಳ್ಳಿ. ನಂತರ ಮುಚ್ಚಳ ತೆಗೆದು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ. ಮೊಟ್ಟೆ ಹಾಗಲಕಾಯಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಕೊಡಿ. ಉರಿನ ಜಾಸ್ತಿ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಕೊಡಿ. ಈಗ ತುಂಬ ಚೆನ್ನಾಗಿ ಅದು ಫ್ರೈ ಆಗಬೇಕು. ಹಾಗಲಕಾಯಿ ಮೊಟ್ಟೆ ಎರಡು ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಅದು ಮೊಟ್ಟೆ ಹಸಿ ಇರಬಾರ್ದು, ತುಂಬ ಚೆನ್ನಾಗಿ ಅದು ಫ್ರೈ ಆಗೋ ರೀತಿ ನೋಡ್ಕೊಳ್ಳಿ. ಅವಾಗವಾಗ ಅದನ್ನು ತಿರುಕೊಳ್ತಾ ಇರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಮೊದಲೇ ಉಪ್ಪನ್ನು ಹಾಕಿರ್ತೀವಿ, ಹಾಗಾಗಿ ನೋಡಿಕೊಂಡು ವೀಕ್ಷಕರೇ ಉಪ್ಪನ್ನು ಹಾಕ್ಕೊಳ್ಳಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಿ. ಈಗ ನೋಡಿ, ಒಳ್ಳೆ ರುಚಿಕರವಾದಂತಹ ಕಹಿ ಇಲ್ಲದ, ಯಾರೂ ತಿಂದನೇ ಇರೋರು ಸುಧಾ ಹಾಗಲಕಾಯಿನ ತಿನ್ನಬಹುದು. ತುಂಬ ರುಚಿಕರವಾದಂತಹ ಮೊಟ್ಟೆ ಹಾಗಲಕಾಯಿ ಪಲ್ಯ ರೆಡಿಯಾಗ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಅದು ಫ್ರೈ ಆಗಿದೆ ವೀಕ್ಷಕರೇ. ರೆಡಿ ಆಯಿತು ಮೊಟ್ಟೆ ಹಾಗಲಕಾಯಿ ಪಲ್ಯ. ನೀವು ಇದನ್ನು ಚಪಾತಿ, ಪೂರಿ, ದೋಸೆ, ರೊಟ್ಟಿ ಯಾವುದ್ರ ಜೊತೆ ಬೇಕಾದರೂ ಉಪಯೋಗಿಸಬಹುದು. ತುಂಬ ರುಚಿಕರ ಆಗಿರ್ತದೆ. ಯಾರು ತಿನ್ನಲ್ಲ ನಮ್ಮ ಮಕ್ಕಳು ಅಂತಾರೋ ಅವರು ಸುಧಾ ಮೊಟ್ಟೆ ಹಾಗಲಕಾಯಿ ಪಲ್ಯನ ಖುಷಿ ಖುಷಿಯಾಗಿ ತಿಂತಾರೆ. ನೀವು ಚೆನ್ನಾಗಿ ಫ್ರೈ ಮಾಡಿ.
ಎಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು ಅಂದರೆ ಅದು ತುಂಬ ಉದುರುದುರಾಗಿ ಬರಬೇಕು. ಮೊಟ್ಟೆ ಮತ್ತು ಹಾಗಲಕಾಯಿ ಎರಡು ಮಿಕ್ಸಾಗಿ ಉದುರುದ್ರಾಗಿ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗಲಕಾಯಿ ಮೊಟ್ಟೆ ಪಲ್ಯ ರೆಡಿ ತಿನ್ನಲು ವೀಕ್ಷಕರೇ. ನೋಡಿ ಹೇಗಿದೆ ಅಂತ ನೀವು ಟ್ರೈ ಮಾಡಿ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ ವೀಕ್ಷಕರೇ. ಮೊಟ್ಟೆ ಹಾಗಲಕಾಯಿ ಪಲ್ಯ ನಿಮಗೋಸ್ಕರ.